ಪ್ರೀತಿಯ ವಿದ್ಯಾರ್ಥಿಗಳೇ, TEJASH SCIENCE AND MATHS ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ ಇಂದಿನ ಈ ಒಂದು ವಿಡಿಯೋ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಈ ಪಾಠದ ಕೊನೆಯ ವಿಡಿಯೋ. ಐದು ವಿಡಿಯೋಗಳನ್ನು ಮಾಡಿದ್ದೀನಿ. ಆ ಒಂದು ಐದು ವಿಡಿಯೋಗಳ ಲಿಂಕನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತೀನಿ. ಆದ್ದರಿಂದ ಈ ಒಂದು ಎಲ್ಲ ವಿಡಿಯೋಗಳನ್ನು ನೋಡಿದರೆ ನೀವು ಖಂಡಿತವಾಗಿ ಈ ಒಂದು ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಪಾಠದ ಮೇಲೆ ಯಾವುದೇ ಒಂದು ಪ್ರಶ್ನೆಯನ್ನು ಕೇಳಿದಾಗ ನೀವು ಸುಲಭವಾಗಿ ಉತ್ತರಿಸಬಹುದು ಮತ್ತು ಪೂರ್ಣ ಅಂಕಗಳನ್ನು ಪಡೆಯಬಹುದು. ಇದು ಆರನೇ ವಿಡಿಯೋ. ಈ ಆರನೇ ವಿಡಿಯೋದಲ್ಲಿ ನಶಿಸುವಿಕೆ, ಅಂತರ ಸಂಕ್ಷಾರಣ ಮತ್ತು ಕಮಟುವಿಕೆ ಇವುಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹಾಗಾದರೆ ಮೊದಲನೇದು ನಶಿಸುವಿಕೆ ಅಥವಾ ಅದಕ್ಕೆ ಏನದಂತಾರ ಸಂಕ್ಷಾರಣ ಅಂತ ಹೇಳಿ ಏನದಂತಾರ ಕರಿತೀವಿ. ನಶಿಸುವಿಕೆ ಅಂತಾರೆ ಒಂದೇ ಮತ್ತು ಸಂಕ್ಷಾರಣ ಅಂತಂದ್ರೆ ಒಂದೇ. ನಶಿಸುವಿಕೆ ಅಂತಾರ ಲೋಹಗಳು ತನ್ನ ಸುತ್ತಲಿನ ತೇವಾಂಶ ಮತ್ತು ಆಮ್ಲಗಳ ಜೊತೆಗೆ ವರ್ತಿಸಿದಾಗ ತನ್ನ ಹೊಳಪನ್ನು ಕಳೆದುಕೊಳ್ಳುತ್ತವೆ. ಅದಕ್ಕೆ ಏನದ ಅಂತಾರೆ ನಶಿಸುವಿಕೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಲೋಹಗಳು ತನ್ನ ಸುತ್ತಲಿನ ವಸ್ತುಗಳಾದ ತೇವಾಂಶ ಮತ್ತು ಆಮ್ಲಗಳ ಜೊತೆಗೆ ವರ್ತಿಸಿದಾಗ ತನ್ನ ಹೊಳಪನ್ನು ಕಳೆದುಕೊಳ್ಳುತ್ತವೆ. ಅದಕ್ಕೆ ಏನದ ಅಂತಾರ ನಶಿಸುವಿಕೆ ಅಥವಾ ಸಂಕ್ಷಾರಣ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಉದಾಹರಣೆಗೆ ಏನದ ಅಂತಾರ ಕಬ್ಬಿಣವು ಯಾವಾಗ ಏನದ ಅಂತಾರ ಕಬ್ಬಿಣ ಹೊಸದಾಗಿರ್ತಕ್ಕಂಥ ಕಬ್ಬಿಣ ಅದು ಹೊಸದಿದ್ದಾಗ ಅವಾಗ ಏನದ ಅಂತಾರ ಹೊಳೆಯುತ್ತದೆ. ಸ್ವಲ್ಪ ಕಾಲದ ನಂತರ ಆ ಒಂದು ಕಬ್ಬಿಣ ಏನದ ಅಂತಾರ ವಾತಾವರಣದಲ್ಲಿರುವ ತೇವಾಂಶ ಮತ್ತು ಆಕ್ಸಿಜನ್ ಜೊತೆಗೆ ಏನದ ಅಂತಾರ ವರ್ತಿಸಿ ಅದು ಕೆಂಪು ಮಿಶ್ರಿತ ಕಂದು ಬಣ್ಣಕ್ಕೆ ತಿರುಗುತ್ತದೆ. ಕಬ್ಬಿಣ ಇದೇನದ ಅಂತಾರ ಕೆಂಪು ಮಿಶ್ರಿತ ಕಂದು ಬಣ್ಣಕ್ಕೆ ಏನದ ಅಂತಾರ ತಿರುಗ್ತದ. ಇದಕ್ಕೆ ನಾವೇನ್ ಕರಿತೀವಿ ಅಂತಾರ ತುಕ್ಕು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಯಾವಾಗ ಏನದ ಅಂತಾರ ಹೊಸದಾಗಿರ್ತಕ್ಕಂಥ ಈ ಒಂದು ಕಬ್ಬಿಣ ಹೊಸದಿದ್ದಾಗ ಅವಾಗ ಏನದ ಅಂತಾರ ಆ ಒಂದು ಕಬ್ಬಿಣ ಏನದ ಅಂತಾರ ಹೊಳಿತದ. ಸ್ವಲ್ಪ ಕಾಲದ ನಂತರ ಅವಾಗ ಏನದ ಅಂತಾರ ಇದೇ ಕಬ್ಬಿಣ ಏನದ ಅಂತಾರ ಕೆಂಪು ಮಿಶ್ರಿತ ಕಂದು ಬಣ್ಣಕ್ಕೆ ಏನದ ಅಂತಾರ ತಿರುಗುತ್ತದೆ. ಅಂದ್ರೆ ಈ ಕಬ್ಬಿಣದ ಮೇಲೆ ಕೆಂಪು ಮಿಶ್ರಿತ ಕಂದು ಬಣ್ಣದ ಲೇಪನವನ್ನು ಉಂಟಾಗುತ್ತದೆ. ಅದಕ್ಕೆ ನಾವೇನ್ ಕರಿತೀವಿ ಅಂತಾರ ಅದಕ್ಕ ತುಕ್ಕು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಅದೇ ರೀತಿ ಏನದ ಅಂತಾರ ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಅದು ಸೇತುವೆಗಳಿರ್ಬೋದು ಅಥವಾ ಏನದ ಅಂತಾರ ಕಾರಿನ ಕವಚಗಳಿರ್ಬೋದು ಅಥವಾ ಬೇರೆ ಬೇರೆ ಏನದ ಅಂತಾರ ಕಬ್ಬಿಣದಿಂದ ಮಾಡಿರ್ತಕ್ಕಂಥ ಯಾವುದೇ ಒಂದು ವಸ್ತು ಇರ್ಬೋದು. ಆ ಒಂದು ವಸ್ತುಗಳೇನದ ಅಂತಾರ ಸ್ವಲ್ಪ ಕಾಲದ ನಂತರ ನಶಿಸುವಿಕೆಗೆ ಏನದ ಅಂತಾರ ಒಳಗಾಗುತ್ತವೆ. ಆದ್ದರಿಂದ ಭಾರತದಲ್ಲಿ ಈ ಒಂದು ನಶಿಸುವಿಕೆಯನ್ನು ತಡೆಗಟ್ಟಲು ಬಹಳಷ್ಟು ಏನದ ಅಂತಾರ ಹಣವನ್ನು ವ್ಯಯ ಮಾಡಲಾಗುತ್ತದೆ. ಆದ್ದರಿಂದ ಆ ಒಂದು ನಶಿಸುವಿಕೆಯನ್ನ ನಾವೇನ್ ಮಾಡ್ಬೋದು ಅಂತಾರ ತಡೆಗಟ್ಟಬಹುದು. ಆ ನಶಿಸುವಿಕೆಯನ್ನು ತಡೆಗಟ್ಟುವ ವಿಧಾನಗಳು, ನಶಿಸುವಿಕೆಯನ್ನು ತಡೆಗಟ್ಟುವ ವಿಧಾನ ಅದರಲ್ಲಿ ಮೊದಲನೇ ಒಂದು ವಿಧಾನ ಅದು ಯಾವುದಂತಾರ ಬಣ್ಣ ಹಚ್ಚುವುದು. ಯಾವಾಗ ಏನದ ಅಂತಾರ ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಕಬ್ಬಿಣದ ವಸ್ತುಗಳು, ಅದು ಕಿಟಕಿಗೆ ಏನದ ಅಂತಾರ ಕಬ್ಬಿಣವನ್ನ ಜೋಡಿಸ್ತೀವಿ, ಬಾಗಿಲಿಗೆ ಏನದ ಅಂತಾರ ಕಬ್ಬಿಣವನ್ನ ಜೋಡಿಸ್ತೀವಿ. ಆ ಒಂದು ಕಿಟಕಿ ಮತ್ತು ಬಾಗಿಲು ಅಥವಾ ಇತ್ಯಾದಿ ಉಪಕರಣಗಳನ್ನ ತಯಾರು ಮಾಡ್ಬೇಕಂತಾರ ಅದಕ್ಕ ಕಬ್ಬಿಣವನ್ನ ಜೋಡಿಸ್ತೀವಿ. ಆ ಒಂದು ಕಬ್ಬಿಣಕ್ಕೆ ಏನದ ಅಂತಾರ ಬಣ್ಣವನ್ನ ಹಚ್ಚಲಾಗ್ತದೆ. ಆ ಬಣ್ಣವನ್ನ ಹಚ್ಚಿದಾಗ ಅವಾಗ ಏನದ ಅಂತಾರ ನಶಿಸುವಿಕೆಯನ್ನ ನಾವೇನದ ಅಂತಾರ ತಡೆಗಟ್ಟಬಹುದು. ಅದಕ್ಕೆ ಏನದ ಅಂತಾರ ಬಣ್ಣ ಹಚ್ಚುವುದು, ಎಣ್ಣೆ ಸವರುವುದು. ಎಣ್ಣೆ ಕೂಡ ಏನದ ಅಂತಾರ ಅದಕ್ಕೆ ಸವರಿದಾಗ ಆ ಒಂದು ನಶಿಸುವಿಕೆಯನ್ನ ಏನ್ ಮಾಡ್ಬೋದು ಅಂತಾರ ತಡೆಗಟ್ಟಬಹುದು. ಅದ್ರ ಜೊತೆಗೆ ಏನದ ಅಂತಾರ ಗ್ರೀಸನ್ನ ಹಚ್ಚುವುದು, ಕ್ರೋಮಿಯಂ ಲೇಪನವನ್ನ ಮಾಡುವುದು, ಅನೋಡೀಕರಣ, ಜೊತೆಗೆ ಏನದ ಅಂತಾರ ಮಿಶ್ರ ಲೋಹಗಳಾಗಿ ಏನದ ಅಂತಾರ ಪರಿವರ್ತಿಸುವುದು. ಯಾವಾಗ ಇಷ್ಟೆಲ್ಲ ಏನದ ಅಂತಾರ ಈ ಒಂದು ತಡೆಗಟ್ಟುವ ವಿಧಾನಗಳಲ್ಲಿ ನಾವು ಯಾವ್ದಾದ್ರು ಒಂದನ್ನ ಮಾಡಿದಾಗ ಅವಾಗ ಏನದ ಅಂತಾರ ಆ ಒಂದು ಲೋಹಗಳಿಂದ ಮಾಡಿರ್ತಕ್ಕಂಥ ವಸ್ತುಗಳನ್ನ ನಾವೇನದ ಅಂತಾರ ಸ್ವಲ್ಪ ಮಟ್ಟಿಗೆ ನಶಿಸುವಿಕೆಯನ್ನ ತಡೆಗಟ್ಟಬಹುದು. ಅದೇ ರೀತಿ ಏನದ ಅಂತಾರ ಬೆಳ್ಳಿಯ ಮೇಲೆ ಬೆಳ್ಳಿಯ ಮೇಲೆ ಏನದ ಅಂತಾರ ಕಪ್ಪು ಲೇಪನ ಆಗ್ತದ. ಜೊತೆಗೆ ಏನದ ಅಂತಾರ ತಾಮ್ರದ ಮೇಲೆ ಏನದ ಅಂತಾರ ಹಸಿರು ಲೇಪನ, ಇದು ಕೂಡ ಏನದ ಅಂತಾರ ನಶಿಸುವಿಕೆಗೆ ಏನದ ಅಂತಾರ ಉದಾಹರಣೆಗಳು. ನಶಿಸುವಿಕೆಗೆ ಉದಾಹರಣೆ ಅಂತಾರ ಬೆಳ್ಳಿಯ ಮೇಲಿನ ಕಪ್ಪು ಲೇಪನ, ತಾಮ್ರದ ಮೇಲಿನ ಹಸಿರು ಲೇಪನ, ಇದನ್ನು ಕೂಡ ಏನದ ಅಂತಾರ ನಶಿಸುವಿಕೆಗೆ ಏನದ ಅಂತ ಉದಾಹರಣೆಯನ್ನ ಹೊಂದಿರತಕ್ಕಂಥದ್ದು. ಮತ್ತು ಈ ಒಂದು ನಶಿಸುವಿಕೆ ಎಂದರೇನು ಮತ್ತು ಈ ನಶಿಸುವಿಕೆಯನ್ನು ತಡೆಗಟ್ಟುವ ವಿಧಾನಗಳು ಯಾವುವು ಅಂತ ಹೇಳಿ ಏನದ ಅಂತ ನಿಮ್ಗೆ ಎರಡು ಮಾರ್ಕ್ಸ್ ಅಥವಾ ಮೂರು ಮಾರ್ಕ್ಸ್ಗೆ ಏನದ ಅಂತಾರ ಕೇಳಬಹುದು. ಆದ್ದರಿಂದ ನಶಿಸುವಿಕೆ ಮತ್ತು ತಡೆಗಟ್ಟುವ ವಿಧಾನಗಳನ್ನ ನೋಡ್ಕೊಳ್ಬೇಕು. ನೆಕ್ಸ್ಟ್ ಏನದ ಅಂತಾರ ಕಮಟುವಿಕೆ. ಕಮಟುವಿಕೆ ಅಂತಾರ ಕೊಬ್ಬು ಮತ್ತು ಎಣ್ಣೆಗಳಿಂದ ತಯಾರಿಸಿದ ಪದಾರ್ಥಗಳು ಸ್ವಲ್ಪ ಸಮಯದ ನಂತರ ಅವುಗಳ ವಾಸನೆ ಮತ್ತು ರುಚಿ ಬದಲಾಗುತ್ತದೆ. ಅಂದ್ರೆ ಉತ್ಕರ್ಷಣವನ್ನುಗೊಂಡಾಗ ಯಾವಾಗ ಏನದ ಅಂತಾರ ಕಮಟುವಿಕೆ, ಕೊಬ್ಬು ಮತ್ತು ಎಣ್ಣೆಗಳಿಂದ ತಯಾರಿಸಿದ ಪದಾರ್ಥಗಳು ಉತ್ಕರ್ಷಣಗೊಂಡಾಗ ಅವುಗಳ ವಾಸನೆ ಮತ್ತು ರುಚಿ ಬದಲಾಗುತ್ತದೆ. ಅದಕ್ಕೆ ನಾವು ಏನ್ ಕರಿತೀವಿ ಅಂತಾರ ಕಮಟುವಿಕೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಈ ಒಂದು ಕಮಟುವಿಕೆ ಯಾವಾಗ ಏನದ ಅಂತಾರ ಈಗ ಹೋಟೆಲ್ಗಳಲ್ಲಿ ಅಥವಾ ಮನೆಗಳಲ್ಲಿ ಮಾಡ್ತೀವಿ ಅಂತಾರ ಎಣ್ಣೆಗಳಿಂದ ಮತ್ತು ಕೊಬ್ಬುಗಳಿಂದ ಏನದ ಅಂತಾರ ಆಹಾರ ಪದಾರ್ಥವನ್ನ ತಯಾರು ಮಾಡ್ತೀವಿ. ಆ ಒಂದು ಆಹಾರ ಪದಾರ್ಥವನ್ನು ಹಾಗೆ ಏನದ ಅಂತಾರ ತೆರೆದಿಟ್ಟಾಗ ಅದು ವಾತಾವರಣದಲ್ಲಿರುವ ಆಕ್ಸಿಜನ್ ಜೊತೆಗೆ ವರ್ತಿಸಿದಾಗ ಅವಾಗ ಏನದ ಅಂತಾರ ಅದರ ವಾಸನೆ ಮತ್ತು ರುಚಿ ಏನದ ಅಂತಾರ ಬದಲಾಗುತ್ತದೆ. ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರ ಕಮಟುವಿಕೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಆ ಒಂದು ಹೋಟೆಲ್ಗಳಲ್ಲಿ ಅಥವಾ ಮನೆಯಲ್ಲಿ ಮಾಡಿರ್ತಕ್ಕಂಥ ಆಹಾರ ಪದಾರ್ಥವನ್ನ ಕೂಡ ನಾವೇನ್ ಮಾಡ್ಬೋದು ಅಂತಾರ ತಡೆಗಟ್ಟಬಹುದು. ತಡೆಗಟ್ಟುವ ವಿಧಾನಗಳು ಅಂದ್ರ ಕಮಟುವಿಕೆಯನ್ನು ತಡೆಗಟ್ಟುವ ವಿಧಾನಗಳು.
ಆಹಾರ ಪದಾರ್ಥಗಳನ್ನು ಆಹಾರ ಪದಾರ್ಥಗಳನ್ನು ಪ್ರತಿ ಉತ್ಕರ್ಷಕಗಳನ್ನು ಸೇರಿಸುವುದು. ಅಂದ್ರೆ ಆಹಾರ ಪದಾರ್ಥಗಳು ಉತ್ಕರ್ಷಣವನ್ನಗೊಳ್ಳುವುದನ್ನು ತಡೆಯಲು ಆ ಒಂದು ಪದಾರ್ಥಗಳಿಗೆ ನಾವೇನ್ ಮಾಡ್ಬೇಕಂತಾರ ಪ್ರತಿ ಉತ್ಕರ್ಷಕಗಳನ್ನು ಸೇರಿಸುವುದು. ಪ್ರತಿ ಉತ್ಕರ್ಷಕಗಳನ್ನು ಸೇರಿಸಿದಾಗ, ಆಹಾರ ಪದಾರ್ಥಗಳಿಗೆ ಪ್ರತಿ ಉತ್ಕರ್ಷಕಗಳನ್ನು ಸೇರಿಸಿದಾಗ ಆ ಒಂದು ಕಮಟುವಿಕೆಯನ್ನ ನಾವೇನ್ ಮಾಡ್ಬೋದು ಅಂತಾರ ತಡೆಗಟ್ಟಬಹುದು. ಇದು ಒಂದನೇ ವಿಧಾನ. ಎರಡನೇದು, ಆಹಾರ ಪದಾರ್ಥಗಳಿಗೆ ಗಾಳಿ ಪ್ರವೇಶಿಸದ ಸಂಗ್ರಾಹಕಗಳಲ್ಲಿ ಸಂಗ್ರಹಿಸುವುದು. ಯಾವಾಗ ಏನದ ಅಂತಾರೆ, ಈಗ ಹಣ್ಣು ಹಂಪಲುಗಳು, ಆ ಒಂದು ಹಣ್ಣು ಹಂಪಲುಗಳಿಗೆ ಏನ್ ಮಾಡ್ತಾರ ಅಂತಾರ ಒಂದು ಡಬ್ಬಿಯಲ್ಲಿ ಏನದ ಅಂತಾರ ಪ್ಯಾಕ್ ಮಾಡ್ತಾರ. ಅದ್ರ ಜೊತೆಗೆ ಆ ಒಂದು ಈಗ ಏನದ ಅಂತಾರ ಸೇಬ್ ಅದ ಅಂತಾರ, ಆ ಒಂದು ಸೇಬಿನ ಮ್ಯಾಗ ಏನದ ಅಂತಾರ ಕವರನ್ನ ಹಾಕಿಂದಿರ್ತದ ಮತ್ತು ಒಂದು ಕಟ್ಟಿಗೆ ಒಂದು ಡಬ್ಬಿದಲ್ಲಿ ಏನದ ಅಂತಾರ ಪ್ಯಾಕ್ ಅನ್ನ ಮಾಡಿಂದಿರ್ತದ. ಯಾಕಂತಾರ ಅದು ಕಮಟುವಿಕೆಯನ್ನ ತಡೆಗಟ್ಟಲು ಆ ರೀತಿ ಏನದ ಅಂತಾರ ಗಾಳಿ ಪ್ರವೇಶಿಸದ ಸಂಗ್ರಾಹಕಗಳಲ್ಲಿ ಏನದ ಅಂತಾರ ಸಂಗ್ರಹಿಸಿದಾಗ ಅವಾಗ ನಾವೇನ್ ಮಾಡ್ಬೋದು ಅಂತಾರ ಕಮಟುವಿಕೆಯನ್ನ ತಡೆಗಟ್ಟಬಹುದು. ಅಥವಾ ಮನೇಲಿ ಮಾಡಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಕೂಡ ಏನ್ ಮಾಡ್ಬೇಕಂತಾರ ಗಾಳಿ ಪ್ರವೇಶಿಸದ ಸಂಗ್ರಾಹಕಗಳಲ್ಲಿ ಅಂತಾರ ಅದನ್ನ ಮುಚ್ಚನ್ನ ಇಡಬೇಕು. ಮುಚ್ಚನ್ನ ಇಟ್ಟಿದಾಗ ಅವಾಗ ಗಾಳಿ ಜೊತೆಗೆ ಏನದಂತ ವರ್ತಿಸೋದಿಲ್ಲ ಮತ್ತು ಕಮಟುವಿಕೆ ಕೂಡ ಏನದಂತಾರ ಒಳಗಾಗುವುದಿಲ್ಲ. ಆದ್ದರಿಂದ ಕಮಟುವಿಕೆಯನ್ನ ತಡೆಗಟ್ಟಬಹುದು. ಮೂರನೇದು, ಚಿಪ್ಸ್ಗಳಲ್ಲಿ ನೈಟ್ರೋಜನ್ ಅನಿಲವನ್ನು ಹಾಯಿಸುವುದು. ಯಾವಾಗ ಏನದ ಅಂತಾರ ಚಿಪ್ಸ್ ತಯಾರಕರು ಆ ಒಂದು ಚಿಪ್ಸಿನಲ್ಲಿ ಏನದ ಅಂತಾರ ನೈಟ್ರೋಜನ್ ಅನಿಲವನ್ನ ಹಾಯಿಸಿದಾಗ ಅವಾಗ ಏನದ ಅಂತಾರ ಅದು ಹೆಚ್ಚು ದಿನಗಳ ಕಾಲ ಏನದ ಅಂತಾರ ಬಾಳಿಕೆ ಬರ್ತದ, ಅದು ಕೆಡೋದಿಲ್ಲ, ಅದರ ವಾಸನೆ ಮತ್ತು ರುಚಿ ಕೂಡ ಏನದ ಅಂತಾರ ಬದಲಾಗೋದಿಲ್ಲ. ಯಾವಾಗ ಏನದ ಅಂತಾರ ಈ ಒಂದು ಚಿಪ್ಸ್ ಪೊಟ್ಟಣಗಳು ಏನದ ಅಂತಾರೆ ಯಾವಾಗ ಉಬ್ಬಿಂದಿರ್ತಾವ ಉಬ್ಬಿಂದಿರ್ತಾವ ಅಂತಾರ ಅದರಲ್ಲಿ ಏನಿರ್ತಾವ ಅಂತಾರ ನೈಟ್ರೋಜನ್ ಅನಿಲವನ್ನು ಹೊಂದಿರ್ತದ. ಆದ್ದರಿಂದ ಆ ಒಂದು ಚಿಪ್ಸ್ ಪೊಟ್ಟಣಗಳನ್ನ ನಾವು ಒಂದ್ ತಿಂಗಳು ಎರಡು ತಿಂಗಳು ಕೂಡ ಏನದ ಅಂತಾರ ಬಳಸಿದಾಗ್ಲೂ ಕೂಡ ಅವುಗಳ ವಾಸನೆ ಮತ್ತು ರುಚಿ ಅಂತಾರ ಕಮಟುವಿಕೆಗೆ ಒಳಗಾಗೋದಿಲ್ಲ. ಆದ್ದರಿಂದ ಚಿಪ್ಸ್ ತಯಾರಕರು ಚಿಪ್ಸ್ ಪೊಟ್ಟಣದಲ್ಲಿ ಉತ್ಕರ್ಷಣವನ್ನ ತಡೆಗಟ್ಟಲು ನೈಟ್ರೋಜನ್ ಅನಿಲವನ್ನ ಏನದ ಅಂತಾರ ಹಾಯಿಸಲಾಗುತ್ತದೆ. ನೀವು ಪ್ರಶ್ನೆ ಕೇಳಬಹುದು, ಚಿಪ್ಸ್ ತಯಾರಕರು ಉತ್ಕರ್ಷಣವನ್ನ ತಡೆಗಟ್ಟಲು ಚಿಪ್ಸ್ ಪೊಟ್ಟಣಗಳಲ್ಲಿ ಯಾವ ಅನಿಲವನ್ನು ಹಾಯಿಸಲಾಗುತ್ತದೆ ಅಂತ ಹೇಳಿ. ಅದು ಯಾವ ಅನಿಲ ಅಂತಾರ ಅದು ನೈಟ್ರೋಜನ್ ಅನಿಲವನ್ನು ಹಾಯಿಸಲಾಗುತ್ತದೆ. ಇಲ್ಲಿವರೆಗೆ ಏನದ ಅಂತಾರೆ ಈ ಒಂದು ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣ ಇದು ಫುಲ್ ಪಾಠ ಏನದ ಅಂತಾರ ಮುಗ್ದಿರ್ತಕ್ಕಂಥದ್ದು. ಆ ಒಂದು ಎಲ್ಲಾ ಪಾಠಗಳ ವಿಡಿಯೋಗಳ ಲಿಂಕ್ ಅನ್ನ ಈ ಒಂದು ವಿಡಿಯೋದಲ್ಲಿ ಕೊಡ್ತೀನಿ. ಆದ್ದರಿಂದ ಆ ಎಲ್ಲ ವಿಡಿಯೋಗಳನ್ನ ನೋಡಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಮಾಡ್ರಂತ ಹೇಳಿ ಈ ಒಂದು ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.